ಬೃಹತ್ ತಾಯಿ ಚಾಮುಂಡೇಶ್ವರಿ ತಾಯಿಯ ವಿಗ್ರಹದ ಕೆಳಭಾಗದಲ್ಲಿ 4 ಅಡಿ ಕೆಳಗೆ ಒಂದು ಮ್ಯೂಸಿಯಂ ಸ್ಥಾಪನೆ. ಚಾಮುಂಡೇಶ್ವರಿ ಅಮ್ಮನ ಪಾದದಲ್ಲಿ ನೆಲೆಸಿರುವ ಈ ಪರಂಪರೆಯ ಮ್ಯೂಸಿಯಂನ ವೈಭವವನ್ನು ನೀವು ನೋಡಬೇಕೇ? ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಒಂದು ಹೊಸ ಪ್ರಯೋಗ, ಮಕ್ಕಳಿಗಾಗಿ ಒಂದು ಹೊಸ ಪ್ರಪಂಚವನ್ನೇ ಸೃಷ್ಟಿ ಮಾಡಿರುವಂತಹ. ಆ ತಾಯಿ ಪಾದದ ಕೆಳಗಡೆಗೆ ಒಂದು ಇಡೀ ಸಣ್ಣ ಜಗತ್ತನ್ನೇ ಸೃಷ್ಟಿ ಮಾಡಿದ್ದಾರೆ. ಸೊ ಇದನ್ನು ನೀವು ನೋಡಬೇಕೇ? ಬನ್ನಿ, ನಾನು ತೋರಿಸ್ತಾ ಇದ್ದೀನಿ. ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಗೌಡಗೆರೆ ಗ್ರಾಮದ ಚಾಮುಂಡೇಶ್ವರಿ ದೇವಾಲಯ ಇವತ್ತು ಕೇವಲ ಆಧ್ಯಾತ್ಮಿಕ ಕೇಂದ್ರವಾಗಿರದೆ ಇತಿಹಾಸ, ಸಂಸ್ಕೃತಿ ಮತ್ತು ಕಲೆಯ ಸಂಗಮವಾಗಿದೆ. ಈ ದೇವಸ್ಥಾನದ ಆಕರ್ಷಣೆ ಕೇಂದ್ರ ಬಿಂದು ವಿಶ್ವದ ಅತಿ ಎತ್ತರ ಚಾಮುಂಡೇಶ್ವರಿ ವಿಗ್ರಹ. ಆದರೂ ಈ ದೇವಾಲಯದ ಇನ್ನೊಂದು ವಿಶೇಷತೆ ಎಂದರೆ ಗುಹೆಯೊಳಗೆ ನಿರ್ಮಾಣಗೊಂಡಿರುವಂತಹ ಅತ್ಯಾಕರ್ಷಕ ಮ್ಯೂಸಿಯಂ. ಈ ಮ್ಯೂಸಿಯಂ ಗುಹೆ ಒಳಗಡೆಗೆ ಸ್ಥಾಪಿತವಾಗಿದ್ದು ಚಾಮುಂಡೇಶ್ವರಿ ವಿಗ್ರಹದ ಕೆಳಭಾಗದಲ್ಲಿ ವಿನ್ಯಾಸ ಆಗಿದೆ. ಇದರ ವಿಶಿಷ್ಟ ರಚನೆ ಸಂದರ್ಶಕರಿಗೆ ಒಂದು ಅನನ್ಯ ಅನುಭವವನ್ನು ನೀಡುವಂತಹದ್ದು. ಮ್ಯೂಸಿಯಂನಲ್ಲಿ ಮೈಸೂರು ಸಂಸ್ಥಾನ ಮಹಾರಾಜರ ಪ್ರತಿಮೆಗಳು, ಕಾಶಿ ಮತ್ತು ಕೇದಾರನಾಥದ ಶಿವದೇವಾಲಯದ ಚಿತ್ರಗಳು, ನಕಲಿಗಳು, ಹಳ್ಳಿಯ ಜೀವನ ಶೈಲಿಯನ್ನು ಚಿತ್ರಿಸುವಂಥ ಜಗಲಿಕಟ್ಟೆ, ಗುಡಿಸಲು, ಅಡಿಗೆ ಮನೆ, ಆಕಳು ಸಾಕಾಣಿಕೆ, ಕುರಿ ಸಾಕಾಣಿಕೆ, ಮರಗೆಲಸ, ಕಬ್ಬಿಣ ಕುಲುಮೆ, ಕುಂಬಾರಿಕೆ, ಟೈಲರಿಂಗ್ ಅಂತಹ ಕೆಲಸಗಳು ಇವು ಎಷ್ಟು ಸ್ತಬ್ಧ ಚಿತ್ರಗಳ ಮುಖಾಂತರವಾಗಿ ಅಲ್ಲಿ ಪ್ರದರ್ಶನ ಆಗಿರ್ತಕ್ಕಂಥದ್ದನ್ನ ನೀವು ನೋಡಬಹುದು. ಇದರ ಜೊತೆಗೆ ಚಾಮುಂಡೇಶ್ವರಿಯ ಅಷ್ಟ ಅವತಾರಗಳು, ಸಂಗೊಳ್ಳಿ ರಾಯಣ್ಣ, ಒನಕೆ ಓಬವ್ವ, ಶಂಕರಾಚಾರ್ಯರು, ಬಸವಣ್ಣನವರಂತಹ ಐತಿಹಾಸಿಕ ವ್ಯಕ್ತಿಗಳ ಪ್ರತಿಮೆಗಳು ಜೀವಂತವಾಗಿ ಕಾಣುವಂತೆ ರಚಿತವಾಗಿದೆ. ಈ ಜೊತೆಗೆ ಈ ಪ್ರತಿಮೆಗಳು ಕೇವಲ ಕಲಾಕೃತಿಗಳಾಗಿರದೆ ಕರ್ನಾಟಕದ ಶ್ರೀಮಂತ ಇತಿಹಾಸ ಮತ್ತು ಸಂಸ್ಕೃತಿಯನ್ನು ಪರಿಚಯಿಸುವಂತ ಕನ್ನಡಿಗಳಾಗಿದ್ದಾವೆ ಅಂತಕ್ಕಂಥದ್ದನ್ನು ಹೇಳ್ಬೋದು. ಭಕ್ತರು ದೇವಿಯ ದರ್ಶನ ಮಾಡಿದ ನಂತರದಲ್ಲಿ ಕೇವಲ 50 ರೂಪಾಯಿ ಶುಲ್ಕದೊಂದಿಗೆ ಈ ಮ್ಯೂಸಿಯಂ ಅನ್ನು ಪ್ರವೇಶ ಮಾಡಬೇಕು. ಇದು ಚಾರ್ಜ್ ಇರುತ್ತೆ, ಒಬ್ರಿಗೆ 50 ರೂಪಾಯಿ ಇರುತ್ತೆ. ಗುಹೆಯೊಳಗೆ ಈ ಮ್ಯೂಸಿಯಂನ ವಿನ್ಯಾಸ ಸಂದರ್ಶಕರಿಗೆ ಒಂದು ದೃಶ್ಯ ರಸದೌತಣವನ್ನು ಒದಗಿಸುವಂತಹದ್ದು ಗ್ಯಾರಂಟಿ. ಇತಿಹಾಸ, ಕಲೆ, ಸಂಸ್ಕೃತಿಯನ್ನ ಒಂದೇ ಸ್ಥಳದಲ್ಲಿ ಕಾಣಬೇಕೆಂದ್ರೆ ನೀವು ಗೌಡಗೆರೆ ಚಾಮುಂಡೇಶ್ವರಿ ದೇವಾಲಯಕ್ಕೆ ಭೇಟಿ ಕೊಡಬೇಕು. ಈ ಸ್ಥಳ ಆಧ್ಯಾತ್ಮಿಕತೆ ಮತ್ತು ಸಾಂಸ್ಕೃತಿಕ ಪರಂಪರೆಯ ಅಪೂರ್ವ ಸಮ್ಮಿಲನ ಆಗಿರ್ತಕ್ಕಂಥದ್ದು. ಇದು ಪ್ರತಿಯೊಬ್ಬ ಸಂದರ್ಶಕನಿಗೂ ಮರೆಯಲಾದಂಥ ಅನುಭವವನ್ನ ನೀಡುವಂತಹದ್ದು ಖಂಡಿತ.
ನಮ್ಮ ಪರಂಪರೆಯ ಅನಾವರಣ, ಮ್ಯೂಸಿಯಂ ಒಳ ಪ್ರವೇಶದ ಸೂಚನೆಗಳು. 15 ವರ್ಷದ ಒಳಗಿನ ಮಕ್ಕಳಿಗೆಲ್ಲ ಫ್ರೀ ಇರುತ್ತೆ. ಮೇಲ್ಪಟ್ಟವರಿಗೆ ಮಾತ್ರ ಒಬ್ಬರಿಗೆ 50 ರೂಪಾಯಿ ಫೀಸ್ ಇರ್ತಕ್ಕಂಥದ್ದು. ಯಾವುದೇ ವಿಗ್ರಹಗಳನ್ನ ಮುಟ್ಟಂಗಿಲ್ಲ. ಒಳಗಡೆಗೆ ವಿಶೇಷ ಸೂಚನೆಗಳೆಲ್ಲ ಇದಾವೆ, ಅವುಗಳನ್ನ ನಾವು ಕಾಪಾಡ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಸೂಚನೆಗಳಿದಾವೆ. ಬನ್ನಿ ಒಳಗಡೆ ಹೋಗೋಣ, ಏನೇನಿದೆ ಅಂತ ನೋಡೋಣ. ಇದು ಎಂಟ್ರೆನ್ಸ್. ಇದು ಎಲ್ಲಿದೆ ಅಂದ್ರೆ ಈ ವಿಗ್ರಹ ಇದೆಯಲ್ಲ ಪಂಚಲೋಹದ್ದು, ಅದ್ರ ಕೆಳಗಡೆನೆ ಲೊಕೇಟ್ ಮಾಡಿದ್ದಾರೆ. ಎಲ್ಲ ಅರೇಂಜ್ ಮಾಡಿರ್ತಕ್ಕಂಥದ್ದು ನೋಡಿ ಇಲ್ಲಿ ಇದೆ, ಪ್ರವೇಶ ಇದೆ, ಕೊಡ್ತಾ ಇದೆ ನೋಡಿ ಇಲ್ಲಿ ಪ್ರವೇಶವನ್ನ. ಸೊ ಈ ಪ್ರವೇಶದ ಹೆಬ್ಬಾಗಿಲಿನಲ್ಲೇ ಬಾಗಿಲಿನಲ್ಲೇ ಟಿಕೆಟ್ ಅನ್ನ ಇಶ್ಯೂ ಮಾಡ್ತಾರೆ.
ಸೊ ಎರಡು ಟಿಕೆಟ್ಗಳು ಕೊಡ್ತಾ ಇದೀವಿ ನೋಡಿ ಇಲ್ಲಿ, ಒಬ್ಬರಿಗೆ 50 ರೂಪಾಯಿ. ಎರಡು ಟಿಕೆಟ್ಗಳು ತಗೊಂಡು ನಾವೀಗ ಒಳಗಡೆಗೆ ಹೋಗ್ತಾ ಇದೀವಿ, ಪ್ರವೇಶ ಕೊಡ್ತಾ ಇದೀವಿ. ನೋಡಿ ಟಿಕೆಟ್ಗಳು ಪರಂಪರೆ ಎರಡು ಟಿಕೆಟ್ಗಳು 50 ರೂಪಾಯಿಗೆ ಒಂದು ಟಿಕೆಟ್. ನಮ್ಮ ಪರಂಪರೆಯ ಅನಾವರಣ ಈ ರೀತಿಯಾಗಿ ನೋಡ್ತಾ ಇರ್ತೀವಿ ನೋಡಿ ಇಲ್ಲಿ. ಬನ್ನಿ ಇಲ್ಲಿ ತೋರಿಸ್ತೀನಿ ಏನೇನಿದೆ ಒಳಗಡೆಗೆ ಅಂತಕ್ಕಂಥದ್ದು. ಯಾವುದೇ ವಸ್ತುಗಳನ್ನ ಮುಟ್ಟಂಗಿಲ್ಲ. ಸೊ ಇಲ್ಲಿ ಪ್ರಾರಂಭದಲ್ಲಿ ಸಿಗುವಂತದ್ದು ನಮ್ಮ ಕನ್ನಡ ಸಾಹಿತ್ಯದ ಪರಂಪರೆಯನ್ನ ಉಜ್ವಲಗೊಳಿಸಿದಂತಹ ಒಂದಿಷ್ಟು ರತ್ನತ್ರಯರು ಅಂತ ಏನು ಕರಿತೀವಿ, ಪಂಪ, ರನ್ನ, ಜನ್ನ, ಈ ವ್ಯಕ್ತಿಗಳ ಒಂದಿಷ್ಟು ಪರಂಪರೆ ನಮ್ಮ ಮಕ್ಕಳಿಗೆ ತಿಳಿಸುವ ಒಂದು ಉದ್ದೇಶದಿಂದ ಇವುಗಳನ್ನ ಅರೇಂಜ್ ಮಾಡಿರ್ತಕ್ಕಂಥದ್ದು ನೋಡಿ. ಇಲ್ಲಿ ಎಲ್ಲ ಸ್ಟ್ಯಾಚ್ಯೂ ರೂಪದಲ್ಲೇ ಇಟ್ಟಿದ್ದಾರೆ ನೋಡಿ. ಇಲ್ಲಿ ಹಳೆಗನ್ನಡದ ಕವಿಗಳು ಕುಮಾರವ್ಯಾಸ, ಹರಿಹರ ಕವಿ, ರಗಳೆ ಕವಿ ಅಂತ ಪ್ರಸಿದ್ಧರ, ರಾಘವಾಂಕ, ಷಟ್ಪದಿಯ ಬ್ರಹ್ಮ, ಮತ್ತೊಬ್ರು ಜನ್ನ ಕವಿಗಳು. ಸೊ ಇದು ಆಧ್ಯಾತ್ಮಿಕವಾಗಲ್ದಲ್ಲೇ ಒಂದಿಷ್ಟು ಸಾಹಿತ್ಯಾತ್ಮಕವಾಗೂ ನಮ್ಮ ಮಕ್ಕಳಿಗೆ ಇದನ್ನ ತಿಳಿಸ್ಬೇಕು ಅಂತ ಒಂದು ಉದ್ದೇಶದಿಂದ ಇದನ್ನ ತಗೊಂಬಂದಿರ್ತಕ್ಕಂಥದ್ದು ಈ ಮ್ಯೂಸಿಯಂ ಅನ್ನ. ನೋಡಿ ಹೊಯ್ಸಳರ ದೊರೆ ವಿಷ್ಣುವರ್ಧನ, ಇದು ಐತಿಹಾಸಿಕ ವಿಷಯಗಳು ನಮ್ಮ ಮಕ್ಕಳಿಗೆ ತಿಳಿಸ್ಬೇಕು. ಚಾಲುಕ್ಯರ ದೊರೆ, ಬಾದಾಮಿ ಚಾಲುಕ್ಯರು ಮತ್ತೆ ಬನವಾಸಿ ಕದಂಬರು, ಈ ರೀತಿ ಇರ್ತಕ್ಕಂಥ ರಾಜ ಮಹಾರಾಜರೆಲ್ಲ ಆಳ್ವಿಕೆ ಮಾಡಿದಂಥ ನಮ್ಮ ಕನ್ನಡ ನಾಡಿನ ಇತಿಹಾಸ ನಮ್ಮ ಮಕ್ಕಳಿಗೆ ತಿಳಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ. ಈ ಕಡೆಗೆ ನೋಡಿ ಗಂಗರ ಪ್ರಸಿದ್ಧ ಮತ್ತೆ ಚಾವುಂಡರಾಯ ಜೊತೆಗೆ ಮಂತ್ರಿಗಳು ಇವರೆಲ್ಲರೂ ಸಹ ಇಲ್ಲಿ ಅವರ ವಿಗ್ರಹಗಳನ್ನೆಲ್ಲವನ್ನ ಕರೆದಿರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಹೆಸರಿಗೆ ತಕ್ಕಂತೆ ಪರಂಪರೆ ಅದ್ರ ಜೊತೆಗೆ ಮೇಲ್ಗಡೆ ಬರ್ತದೆ ನವದುರ್ಗಿಯರ ಒಂದಿಷ್ಟು ಚಿತ್ರಣಗಳನ್ನೆಲ್ಲ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಸ್ಕಂದಮಾತ, ಕೂಷ್ಮಾಂಡಿ, ಕಾತ್ಯಾಯಿನಿ, ಕಾಳರಾತ್ರಿ, ಹೀಗೆ ಮಹಾಗೌರಿ ಇರ್ತಕ್ಕಂಥ ಒಂದಿಷ್ಟು ಸ್ಟ್ಯಾಚುಗಳನ್ನೆಲ್ಲ ಮಾಡಿ ಕೊಟ್ಟಿದ್ದಾರೆ. ಒಳಗಡೆ ನೋಡೋಣ ಬನ್ನಿ, ತೋರಿಸ್ತೀವಿ. ನವದುರ್ಗಿಯರ ಅವತಾರಗಳನ್ನ ಪ್ರತಿಷ್ಠೆಯನ್ನ ಮಾಡಿರ್ತಕ್ಕಂಥದ್ದು ನೋಡಿ. ಇಲ್ಲಿ ಶೈಲಪುತ್ರಿ ಅವರ ಒಂದಿಷ್ಟು ವಿಗ್ರಹವನ್ನ ಮಾಡಿ ನಿಲ್ಲಿಸಿರ್ತಕ್ಕಂಥ ತುಂಬಾ ಅದ್ಭುತವಾಗಿರ್ತಕ್ಕಂಥ ಕಲಾಕೃತಿಗಳನ್ನ ಮಾಡಿದ್ದಾರೆ. ಎರಡನೇದು ಬ್ರಹ್ಮಚಾರಿಣಿ, ಬ್ರಹ್ಮಚಾರಿಣಿಯ ರೂಪವನ್ನ ಕೊಟ್ಟಿರ್ತಕ್ಕಂಥದ್ದು ನವದುರ್ಗಿ. ದಸರಾ ಟೈಮಲ್ಲಿ ನಾವೆಲ್ಲ ನೋಡಿರ್ತೀವಿ ಸಹಜವಾಗಿ ನಮ್ಮ ಮೈಸೂರು ಭಾಗದಲ್ಲಿ ಎಲ್ಲರೂ ಈ ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥ ನವದುರ್ಗಿಯರ ಆಚರಣೆ. ಇನ್ನು ಮೂರನೇ ದಿನಕ್ಕೆ ಪೂಜೆಗೆ ಇಡುವಂತಹದ್ದು ಚಂದ್ರಘಂಟ ಅಂತಕ್ಕಂಥ ಒಂದು ದೇವಿಯನ್ನ, ಆ ದೇವಿಯ ಪ್ರತಿರೂಪವನ್ನ ಇಲ್ಲಿ ಮಾಡಿರ್ತಕ್ಕಂಥದ್ದು, ಸಂಹಾರ ಮಾಡ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೀರಿ ಇಲ್ಲಿ ನೋಡಿ, ತುಂಬಾ ಚೆನ್ನಾಗಿದೆ. ಮೂರನೇದು ಕೂಷ್ಮಾಂಡ ದೇವಿ. ಕೂಷ್ಮಾಂಡ ದೇವಿ ನೋಡಿ ಇಲ್ಲಿ ಅದರ ಒಂದು ಪ್ರತಿರೂಪವನ್ನ ಮಾಡಿರ್ತಕ್ಕಂಥದ್ದನ್ನ ನೋಡ್ತಾ ಇದ್ದೀವಿ. ಕೂಷ್ಮಾಂಡ ದೇವಿಯ ಪ್ರತಿರೂಪ ಕಾಣ್ತಾ ಇದೆ. ಸ್ಕಂದಮಾತ, ಸ್ಕಂದಮಾತ ಸಿಂಹದ ಮೇಲೆ ಕೂತು ಇರ್ತಕ್ಕಂತಹ ಒಂದಿಷ್ಟು ದೃಶ್ಯವನ್ನ, ಚಿತ್ರವನ್ನ ಕೆತ್ತಿರ್ತಕ್ಕಂಥ ನೋಡ್ತಾ ಇದ್ದೀರಿ. ಒಂದು ಕಾತ್ಯಾಯಿನಿ, ಕಾತ್ಯಾಯಿನಿ ಅಂತಕ್ಕಂಥ ಅದು ಒಂದು ರೂಪ ಇದೆ ನವದುರ್ಗಿಯರಲ್ಲಿ. ಆ ಒಂದು ರೂಪ ಇಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ನೀವು. ಕಾಳರಾತ್ರಿ ಅಂತಕ್ಕಂಥದ್ದು ಅತ್ಯಂತ ಭಯಂಕರವಾಗಿರ್ತಕ್ಕಂತಹ ಒಂದು ರೂಪಗಳಲ್ಲೇ ಇರುವಂಥ ನವದುರ್ಗಿ ರೂಪಗಳ ಭಯಂಕರವಾಗಿರ್ತಕ್ಕಂಥ ರೂಪ ಕಾಳರಾತ್ರಿಯ ರೂಪ ನೋಡಿ ಇಲ್ಲಿ ಕಾಣ್ತಾ ಇದೆ, ಭಯಂಕರವಾಗಿದೆ, ತುಂಬಾ ಚಂದ ಕಡ್ದಿರ್ತಕ್ಕಂಥದ್ದು ಚಿತ್ರವನ್ನ. ಮಹಾಗೌರಿಯ ರೂಪವನ್ನು ಸಹ ನೋಡ್ತಾ ಇದ್ದಾರೆ ಇಲ್ಲಿ. ಮಹಾಗೌರಿ ರೂಪ ನೋಡಿ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಸಿದ್ಧಿರಾತ್ರಿ ಕೊನೆಯದು, ಸಿದ್ಧಿರಾತ್ರಿಯ ಒಂದಿಷ್ಟು ರೂಪ ತುಂಬಾ ಚೆನ್ನಾಗಿ ಕಡ್ದಿರ್ತಕ್ಕಂಥದ್ದು ನೋಡಿ ಇಲ್ಲಿ. ಹೀಗೆ ನವರಾತ್ರಿ ಹಬ್ಬದ ಸಂದರ್ಭದಲ್ಲಿ ಆಗ್ಬೋದು, ಆ ನವದುರ್ಗಿಯರ ಒಂದು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ನಾವು ನೋಡ್ತಾ ಇದೀವಿ ನೋಡಿ. ಈ ರೀತಿಯಾಗಿ ವಿಶಿಷ್ಟವಾಗಿರ್ತಕ್ಕಂಥ ಒಂದಿಷ್ಟು ಆಕಾರ ಗ್ರಂಥಗಳನ್ನೆಲ್ಲವನ್ನ, ಆಕಾರ ಕೃತಿಗಳನ್ನೆಲ್ಲವನ್ನ ಕರೆದಿರ್ತಕ್ಕಂಥದ್ದು ನೋಡ್ತಾ ಇದೀವಿ ನಾವು ನೋಡಿ.
ಕೈಲಾಸದಲ್ಲಿ ಶಿವಪಾರ್ವತಿಯರ ಒಂದಿಷ್ಟು ವಿಗ್ರಹಗಳನ್ನ ಸಹ ಇಲ್ಲಿ ಕೆತ್ತಿರ್ತಕ್ಕಂಥದ್ದು ನೋಡ್ತಾ ಇದ್ವಿ. ನೋಡಿ, ಇದು ಶಿವನ ಒಂದಿಷ್ಟು ಸ್ಟ್ಯಾಚು ತುಂಬಾ ಅದ್ಭುತವಾಗಿ ಕೆತ್ತಿದ್ದಾರೆ. ನಂದಿ ಶಿವನ ಮುಂದೆ ನಂದಿ ಯಾವಾಗಲೂ ಇರಲೇಬೇಕು. ಆ ಒಂದು ನಂದಿ ವಿಗ್ರಹವನ್ನು ಸಹ ಕೆತ್ತಿರ್ತಕ್ಕಂಥದ್ದು ಜನರೆಲ್ಲರೂ ಸಹ ತುಂಬಾ ಇಷ್ಟಪಟ್ಟು ಅದನ್ನ ನೋಡ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದೀವಿ. ನಾವು ಪಾರ್ವತಿ ದೇವಿ ತನ್ನ ಮಗ ಗಣೇಶನನ್ನ ತನ್ನ ಮಡಿಲಲ್ಲಿ ಕೂರಿಸಿಕೊಂಡಿರ್ತಕ್ಕಂಥ ಒಂದಿಷ್ಟು ಚಿತ್ರಣ ಇಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು. ಕೈಲಾಸ ಪರ್ವತದಲ್ಲಿ ಈ ಒಂದು ಚಿತ್ರಣ ಕಾಣ್ತಾ ಇದೆ ನೋಡಿ. ಇಲ್ಲಿ ಅದ್ಭುತವಾಗಿ ಅಲ್ಲೆಲ್ಲ ಕಾಣ್ತಾ ಇರ್ತಕ್ಕಂಥ ಒಂದು ಕೈಲಾಸ ಪರ್ವತದ ಚಿತ್ರಣ ಎಲ್ಲ ಇಲ್ಲಿ ಕಾಣ್ತಾ ಇದೆ ನೋಡಿ. ಇಲ್ಲಿ ಕಲಾ ಪರಂಪರೆಯ ಅನಾವರಣ ದೈವಿಕವಾಗಿ, ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ, ಸಾಹಿತ್ಯಾತ್ಮಕವಾಗಿ, ಇತಿಹಾಸಾತ್ಮಕವಾಗಿ ಎಲ್ಲ ವಿಚಾರಗಳು ಸಹ ಈ ಕಲಾ ಪರಂಪರೆಯಲ್ಲಿ ಅನಾವರಣಗೊಂಡಿರ್ತಕ್ಕಂಥದ್ದು ನೋಡ್ತಾ ಇದೀವಿ ನಾವು. ಇಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರ ಒಂದಿಷ್ಟು ವಿಗ್ರಹಗಳನ್ನು ನೋಡ್ತಾ ಇದ್ದೀವಿ. ನಮ್ಮ ಒಂದು ಆಧ್ಯಾತ್ಮಿಕವಾದಂತಹ ಹೆಸರು ಮಾಡಿದಂತಹ ಒಂದಿಷ್ಟು ಸಂತರುಗಳು ಇವರೆಲ್ಲ. ಸೊ ಇವರಿಲ್ದರೆ ನಮ್ಮ ಸಾಮಾಜಿಕವಾಗಿ ನಮ್ಮಲ್ಲಿರ್ತಕ್ಕಂಥ ಕೆಲವೊಂದು ಅಂಶಗಳು, ಆಧ್ಯಾತ್ಮಿಕವಾಗಿರ್ತಕ್ಕಂಥ ವಿಚಾರಗಳು ನಮಗೆ ತಿಳಿತಾನೆ ಇರಲಿಲ್ಲ. ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿದಂಥವ್ರು ನೋಡಿ ಇವರು. ಸ್ವತಂತ್ರದ ಒಂದು ಪರಿಕಲ್ಪನೆಯೂ ಇದೆ, ಆಧ್ಯಾತ್ಮಿಕದ ಪರಿಕಲ್ಪನೆ ಇದೆ, ಕನ್ನಡ ಸಾಹಿತ್ಯದ ಪರಿಕಲ್ಪನೆ ಇದೆ. ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ದೊರೆಗಳು ಕೃಷ್ಣದೇವರಾಯ, ಸ್ಥಾಪಕರು ಹಕ್ಕಬುಕ್ಕರು. ಇದು ಇತಿಹಾಸ ಕನ್ನಡ ನಾಡಿನ ಕರ್ನಾಟಕದ ಇತಿಹಾಸವನ್ನ ಇಲ್ಲಿ ಪ್ರಜ್ವಲಿಸ್ತಾ ಇರ್ತಕ್ಕಂಥ ರಾಜ ಮಹಾರಾಜರ ಒಂದು ಇಷ್ಟು ವಿಗ್ರಹಗಳು ಇಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು. ಇನ್ನ ದಾಸ ಪರಂಪರೆ ಇದೆ, ವಚನ ಪರಂಪರೆ ಇದೆ. ಕನಕದಾಸರು, ಪುರಂದರದಾಸರು ಮತ್ತೆ ಸರ್ವಜ್ಞನ ಒಂದಿಷ್ಟು ವಚನಗಳನ್ನು ನಾವೆಲ್ಲ ಶಾಲಾ ಕಾಲೇಜುಗಳಲ್ಲಿ ಓದಿರ್ತೀವಿ. ಅವರ ಒಂದು ಚಿತ್ರಣಗಳು ಕಾಣ್ತಾ ಇದ್ದಾವೆ. ಇನ್ನು ದೋಂಡಿಯ ಹಾಗೂ ಸಿಂಧೂರು ಲಕ್ಷ್ಮಣ ಜೋರಾರವರು ಒಂದಿಷ್ಟು ವಿಗ್ರಹ, ಸ್ವತಂತ್ರ ಹೋರಾಟಗಾರರ ಒಂದಿಷ್ಟು ವಿಗ್ರಹಗಳು, ಸ್ವತಂತ್ರದ ಪರಿಕಲ್ಪನೆ, ಸ್ವತಂತ್ರ ಅಷ್ಟು ಸುಲಭನಾಗಿ ಸಿಗಲಿಲ್ಲ, ಅದರೆಲ್ಲದರ ಒಂದು ಪರಿಕಲ್ಪನೆ ನಮ್ಮ ಮಕ್ಕಳಿಗೆ ಅರ್ಥ ಮಾಡಿಸ್ಬೇಕು, ಬಂದಂಥ ಭಕ್ತಾದಿಗಳು ಎಲ್ಲದನ್ನ ತಿಳ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಇವನ್ನೆಲ್ಲವನ್ನು ಅರೇಂಜ್ ಮಾಡಿರ್ತಕ್ಕಂಥದ್ದು. ಇಲ್ಲಿ ವೀರವನಿತೆ ಒನಕೆ ಓಬವ್ವ ಹೈದರಾಲಿ ಸೈನ್ಯವನ್ನು ಬಗ್ಗು ಬಡಿತಾ ಇರ್ತಕ್ಕಂಥ ಒಂದು ದೃಶ್ಯ ಅತ್ಯದ್ಭುತವಾಗಿ ತಮ್ಮ ಕಲೆಗಳ ಮುಖಾಂತರವಾಗಿ ಪ್ರದರ್ಶನ ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಚಿತ್ರದುರ್ಗದ ಒಂದಿಷ್ಟು ಹೆಸರಾಂತ ಒಂದು ಇತಿಹಾಸವನ್ನ ಈ ಕಲೆಗಳ ಮೂಲಕ ಇಲ್ಲಿ ಪ್ರದರ್ಶನ ಆಗಿರ್ತಕ್ಕಂಥದ್ದು. ಒನಕೆ ಓಬವ್ವ ಆ ಒಂದು ಹೈದರಾಲಿಯ ತಲೆಯನ್ನು ಹೊಡಿತಾ ಇರ್ತಕ್ಕಂಥದ್ದು, ಸೈನಿಕರನ್ನ ಹೊಡೆದು ಇಲ್ಲಿ ಹಾಕಿರ್ತಕ್ಕಂಥ ಒಂದಿಷ್ಟು ವಿಗ್ರಹಗಳೆಲ್ಲ ಇಲ್ಲಿ ಒಂದಿಷ್ಟು ಸ್ಟ್ಯಾಚುಗಳನ್ನ ಗೊಂಬೆಗಳನ್ನಾಗಿ ಮಾಡಿರ್ತಕ್ಕಂಥದ್ದು ನೋಡ್ತಾ ಇದೀವಿ. ಇದು ಇತಿಹಾಸ. ಬೆಳವಾಡಿ ಮಲ್ಲಮ್ಮರ ಒಂದಿಷ್ಟು ಸಾಮ್ರಾಜ್ಯವನ್ನ ಪ್ರತಿರೂಪವನ್ನ ಮಾಡಿರ್ತಕ್ಕಂಥದ್ದು ನೋಡ್ತಾ ಇದೀವಿ. ಇಲ್ಲಿ ಬೆಳವಾಡಿ ಮಲ್ಲಮ್ಮನವರ ಒಂದಿಷ್ಟು ಸೈನಿಕರು ಅವರ ಒಂದಿಷ್ಟು ಪಂತ್ರಿಗಳನ್ನ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ನೋಡ್ತಾ ಇದೀವಿ. ಎಷ್ಟು ಚಂದ ಇದೆ, ತುಂಬಾ ಚೆನ್ನಾಗಿ ಕಾಡದಿರತಕ್ಕಂಥದ್ದು ವಿಗ್ರಹಗಳನ್ನು. ಇನ್ನು ಈ ಕಡೆ ಬಂದ್ರೆ ಕವಿರತ್ನ ಕಾಳಿದಾಸ, ಒಂದನೇ ನಾಗಚಂದ್ರ, ಗೌತಮಿಪುತ್ರ ಶಾತಕರ್ಣಿ, ನಮ್ಮ ಕನ್ನಡ ಸಾಹಿತ್ಯದಲ್ಲಿ, ನಮ್ಮ ಕನ್ನಡ ಇತಿಹಾಸದಲ್ಲಿ ಬಂದಂತಹ ಒಂದಿಷ್ಟು ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥ ಕನ್ನಡ ನಾಡನ್ನು ಉಜ್ವಲಗೊಳಿಸಿದಂಥ ರಾಜ ಮಹಾರಾಜರ ಒಂದಿಷ್ಟು ಸ್ಟ್ಯಾಚುಗಳೆಲ್ಲ ಅವೈಲೇಬಲ್ ಇರ್ತಕ್ಕಂಥದ್ದು. ಇದರ ಪರವಾಗಿ ನಾವು ಒಂದಿಷ್ಟು ಇತಿಹಾಸವನ್ನು ಸಹ ತಿಳ್ಕೋಬೇಕು.
ಇನ್ನು ಬಸದಿ ಕೆಳದಿ ಶಿವಪ್ಪ ನಾಯಕ ಇರ್ಬೋದು, ಕೆಳದಿ ಚೆನ್ನಮ್ಮ ಇರ್ಬೋದು, ವಿಕ್ರಮಾದಿತ್ಯ ಆಗಿರ್ಬೋದು, ಇವರೆಲ್ಲರೂ ರಾಜ ಮಹಾರಾಜರ ಒಂದಿಷ್ಟು ಇತಿಹಾಸವನ್ನ ನಾವು ಓದಿರ್ತೀವಿ. ಸೊ ಅವರುಗಳ ಒಂದು ಸ್ಟ್ಯಾಚುಗಳನ್ನ ಸಹ ಇಲ್ಲಿ ಮಾಡಿರ್ತಾರೆ. ಇಲ್ಲಿ ತುಂಬಾ ತುಂಬಾ ಚೆನ್ನಾಗಿದೆ. ಬಸವಣ್ಣನವರು ಮತ್ತು ಅಕ್ಕ ಮಹಾದೇವಿಯರ ಜೇರಳ ದಾಸಿಮೆಯರೊಂದಿಗೆ ತನ್ನ ಶರಣರ ಪ್ರವಚನವನ್ನ ನೀಡುತ್ತಾ ಇರ್ತಕ್ಕಂಥ ಒಂದು ದೃಶ್ಯ ಕಾಣ್ತಾ ಇರ್ತಕ್ಕಂಥದ್ದು. ಅಲ್ಲಿ ಅಕ್ಕ ಮಹಾದೇವಿಯವರು, ಬಸವಣ್ಣನವರು, ಇಲ್ಲಿ ಬಸವಣ್ಣನವರು ವಚನವನ್ನ ಕೊಡ್ತಾ ಇರ್ತಕ್ಕಂಥದ್ದು. ಅದರ ಒಂದು ಆ ವಚನಗಳನ್ನೆಲ್ಲವನ್ನ ಕೇಳ್ತಾ ಇರ್ತಕ್ಕಂಥ ಜನಸಾಮಾನ್ಯರು ನೋಡಿ ಎಷ್ಟು ತುಂಬಾ ಚಂದ ಕಾಣ್ತಾ ಇರ್ತಕ್ಕಂಥದ್ದನ್ನ ಇಲ್ಲಿ ಕೊಡ್ತಾ ಇದ್ದಾರೆ. ಸೊ ಈ ರೀತಿಯಾದ ಒಂದು ವಚನ ಪರಂಪರೆಯನ್ನ ಇಲ್ಲಿ ಆ ಕಲ್ಪನೆಯನ್ನ ಕೊಟ್ಟಿರ್ತಕ್ಕಂಥದ್ದು ನೋಡ್ತಾ ಇದೀವಿ ನಾವು. ರವೀಂದ್ರನಾಥ್ ಠಾಗೂರ್, ಗೋಪಾಲಕೃಷ್ಣ ಗೋಖಲೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ವಿಗ್ರಹಗಳು. ಐತಿಹಾಸಿಕಾತ್ಮಕವಾಗಿ ಬಂದಂತಹ ಒಂದಿಷ್ಟು ವ್ಯಕ್ತಿಗಳಿವರೆಲ್ಲ, ಸ್ವತಂತ್ರ ಹೋರಾಟಗಾರರು, ಸಾಹಿತ್ಯಕ್ಕೆ ಕೊಡುಗೆ ನೀಡಿದಂಥವ್ರು. ದಯಾನಂದ ಸರಸ್ವತಿ, ರಾಜಾರಾಮ್ ಮೋಹನ್ ರಾಯ್, ಜ್ಯೋತಿಬಾ ಫುಲೆ ಸಮಾಜ ಸುಧಾರಕರಾಗಿ ಬಂದಂತಹ ಒಂದಿಷ್ಟು ಹೆಸರು ಮಾಡಿದಂಥವ್ರು ಇವರೆಲ್ಲ. ಬಾಲಗಂಗಾಧರ ತಿಲಕು, ಬಿಪಿನ್ ಚಂದ್ರ ಪಾಲು, ಲಾಲಾ ಲಜಪತ್ ರಾಯ್ ಸ್ವತಂತ್ರ ಹೋರಾಟಗಾರರ ಚಿತ್ರಣಗಳನ್ನು ಕೊಟ್ಟಿದ್ದಾರೆ ಇಲ್ಲಿ. ಚಂದ್ರಯಾನ ನೋಡಿ ಇಲ್ಲಿ, ಇದೊಂದಿಷ್ಟು ಸೈನ್ಸು, ನಾವು ವೈಜ್ಞಾನಿಕವಾದಂಥ ಅಂಶಗಳು ನಮ್ಮ ಮಕ್ಕಳಲ್ಲಿ ಮೂಡಲಿ ಅನ್ನೋ ಒಂದು ಕಾರಣದಿಂದ ಒಂದು ಪ್ಲೇಸಿಗೆ ಬಂದರೆ ಎಲ್ಲ ಥರದ ಒಂದಿಷ್ಟು ಆಧ್ಯಾತ್ಮಿಕವಾಗಿ, ಶೈಕ್ಷಣಿಕವಾಗಿ, ವೈಜ್ಞಾನಿಕವಾಗಿ ಎಲ್ಲ ಅಂಶಗಳು ನಮ್ಮ ಮಕ್ಕಳ ಮೇಲೆ ತಲೆಗೆ ಹೋಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಇದನ್ನು ಪ್ರಯೋಗ ಮಾಡ್ತಿರುವಂಥದ್ದು. ಚಂದ್ರಯಾನಕ್ಕೆ ಸಂಬಂಧಪಟ್ಟಂಥ ಒಂದು ಮಾಡೆಲನ್ನು ಮಾಡಿರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ ನೋಡಿ. ಇಸ್ರೋ, ಭಾರತದಲ್ಲಿ ಹೆಸರು ಮಾಡಿರ್ತಕ್ಕಂಥ ಒಂದಿಷ್ಟು ಇಸ್ರೋ ಒಂದು ಸಂಸ್ಥೆ, ಅದರ ಒಂದಿಷ್ಟು ಮಾಡೆಲನ್ನು ಸಹ ಮಾಡಿರ್ತಕ್ಕಂಥದ್ದು ನೋಡ್ತಾ ಇದ್ದೀರಿ ನೋಡಿ. ಇಲ್ಲಿ ಇಸ್ರೋದ ಒಂದು ಮಾಡೆಲ್ಗಳೆಲ್ಲ ಅವೈಲೇಬಲ್ ಇದೆ. ಇನ್ನು ಭಗತ್ ಸಿಂಗು, ಸುಖದೇವು, ಚಂದ್ರಶೇಖರ್ ಆಜಾದ್ ಸ್ವತಂತ್ರ ಹೋರಾಟಗಾರರು, ಅವರ ಸ್ವತಂತ್ರ ಪರಿಕಲ್ಪನೆ ಮಕ್ಕಳಿಗೆ ಅರ್ಥ ಆಗಲಿ. ಇನ್ನು ಸಂಚಿ ಹೊನ್ನಮ್ಮ ಆಗಿರ್ಬೋದು, ಸರೋಜಿನಿ ನಾಯ್ಡು, ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿ ಅವರ ಒಂದಿಷ್ಟು ಪ್ರತಿಮೆಗಳು, ನಿರ್ಮಲಾನಂದ ಸ್ವಾಮೀಜಿಗಳು ಅವರ ಪ್ರತಿಮೆನೂ ಸಹ ಇಲ್ಲಿ ಅವೈಲೇಬಲ್ ಇದೆ. ಸೊ ಇದು ಈಸೂರು ದುರಂತದ ಒಂದು ಪರಿಕಲ್ಪನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಈಸೂರು ದುರಂತ ನಮ್ಮ ಇತಿಹಾಸದಲ್ಲೇ ಮೊಟ್ಟ ಮೊದಲನೇದಾಗಿ ಸ್ವತಂತ್ರವನ್ನು ಘೋಷಿಸಿಕೊಂಡಂತಹ ಒಂದಿಷ್ಟು ಹಳ್ಳಿ ಇದು, ರಾಷ್ಟ್ರಧ್ವಜವನ್ನು ಹಾರಿಸಿದಂತಹ ಹಳ್ಳಿ. ಸೊ ಈ ಒಂದು ಘಟನೆಯ ಸಂದರ್ಭದಲ್ಲಿ ಸುಮಾರು ಒಂದು 5-6 ಜನಕ್ಕೆ ಮರಣದಂಡನೆಯನ್ನು ಕೊಡ್ತಾರೆ. ಸೊ ಆ ಮರಣದಂಡನೆ ಆ ಒಂದು ಘೋಷಣೆಯ ಮಾಡಿದಂತಹ ವ್ಯಕ್ತಿಗಳಿಗೆ ಸಿಗುತ್ತೆ. ಸೊ ಆ ದಂಡನೆಯನ್ನು ಸ್ವೀಕರಿಸ್ತಾ ಇರತಕ್ಕಂತಹ ಒಂದು ಮಾಡೆಲ್ಗಳನ್ನು ಇಲ್ಲಿ ಕೆತ್ತಿರ್ತಕ್ಕಂಥದ್ದು ಅದ್ಭುತವಾಗಿ ಕಾಣ್ತಾ ಇದೆ. ಚಿತ್ರದುರ್ಗದ ಪಾಳೆಗಾರರು, ವೀರ ಮದಕರಿ ನಾಯಕನ ಆಸ್ಥಾನದಲ್ಲಿ ಇರ್ತಕ್ಕಂಥ ಒಂದಿಷ್ಟು ಕವಿಗಳು, ದೂತರನ್ನ ಕೆತ್ತಿರ್ತಕ್ಕಂಥದ್ದು. ಮೂಲದಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ವೀರ ಮದಕರಿ ನಾಯಕನ ಸ್ಟ್ಯಾಚು. ನರಗುಂದ ದೇಸಾಯಿ, ಮೈಲಾರ ಮಹಾದೇವಪ್ಪ ಮತ್ತೆ ಸುರಪುರದ ವೆಂಕಟಪ್ಪ ನಾಯಕ, ರಾಣಿ ಅಬ್ಬಕ್ಕರವರ ಒಂದಿಷ್ಟು ಐತಿಹಾಸಿಕ ವಿಚಾರಗಳು ತಿಳಿಯಲಿ ಅನ್ನೋ ಉದ್ದೇಶದಿಂದ ಇದನ್ನು ಮಾಡಿದ್ದಾರೆ ನೋಡಿ ಇಲ್ಲಿ. ಕರ್ನಾಟಕ ಕಂಡಂಥ ಹೆಸರಾಂತಹ ಇಷ್ಟು ಹೋರಾಟಗಾರರು. ಕನ್ನಡಾಂಬೆ, ಕರ್ನಾಟಕವನ್ನ ಕನ್ನಡಾಂಬೆಯಲ್ಲಿ ನೆನಪಿಸ್ಕೊಂಡಲ್ಲಿ ಆಗದೇ ಇಲ್ಲ. ಸೊ ಆ ಉದ್ದೇಶದಿಂದ ಹಳ್ಳಿಯ ವಾತಾವರಣ, ಒಂದು ಹಳ್ಳಿಯಲ್ಲಿ ಮೊದಲು ಮಡಕೆ ಮಾಡುವಂತಹ ಕಂಬಾರನ ಒಂದು ಚಿತ್ರಣ, ಮಡಕೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು, ತಟ್ತಾ ಇರ್ತಕ್ಕಂಥದ್ದು, ಮಣ್ಣನ್ನ ಕಲಸ್ತಾ ಇರ್ತಕ್ಕಂಥದ್ದು, ಮಡಕೆ ಮಾಡಿರ್ತಾ ಇರ್ತಕ್ಕಂಥದ್ದು, ಒಂದು ಗುಡಿಸಲಿನ ಒಂದು ಆಕಾರ, ಒಂದು ಹಳ್ಳಿಯ ಚಿತ್ರಣವನ್ನ ಇದರಲ್ಲಿ ಕೊಟ್ಟಿರ್ತಕ್ಕಂಥದ್ದು ನೋಡ್ತಾ ಇದೀವಿ ನಾವು. ಅದೇ ರೀತಿ ಕೈಮಗ್ಗದಲ್ಲಿ ಮಾಡುವಂತಹ ಒಂದಿಷ್ಟು ಬಟ್ಟೆ ನೇಯ್ಗೆ ಏನಿದೆ, ಅದು ಸೀರೆ ಆಗಿರ್ಬೋದು, ರೇಷ್ಮೆ ವಸ್ತ್ರಗಳಾಗಿರ್ಬೋದು, ಅವುಗಳನ್ನ ನೇಯ್ತಾ ಇದ್ದಂಥ ಒಂದಿಷ್ಟು ಪರಂಪರೆ ಇದು. ಇದು ಹಳ್ಳಿ ಪರಂಪರೆ ಅಂದ್ರೆ, ಇದು ನಮ್ಮ ಪರಂಪರೆ ಅಂದ್ರೆ ಇವುಗಳನ್ನ ನೋಡಿ ಇಲ್ಲಿ ಬಣ್ಣ ಕಟ್ತಾ ಇರ್ತಕ್ಕಂಥದ್ದು, ಬಣ್ಣ ಕಟ್ಟುವಂತ ಒಂದು ಚಿತ್ರಣ, ನೇಯ್ಗೆ ಚಿತ್ರಣ ಎಲ್ಲ ಕೊಟ್ಟಿದ್ದಾರೆ. ಬಡಗಿಯ ಕಾರ್ಯವನ್ನ ಮಾಡ್ತಾ ಇರ್ತಕ್ಕಂಥ ಹಳ್ಳಿಯ ಒಂದು ವಾತಾವರಣದ ಚಿತ್ರಣಗಳನ್ನ ನಾವು ನೋಡ್ತಾ ಇದೀವಿ. ನೋಡಿ ಇಲ್ಲಿ ಮರವನ್ನು ಕೆತ್ತುತ್ತಾ ಇರ್ತಕ್ಕಂಥದ್ದು, ಸೊ ಇಲ್ಲಿ ಹತ್ರಿ ಹೊಡಿತಾ ಇರ್ತಕ್ಕಂಥದ್ದೆಲ್ಲದು ಕೊಟ್ಟಿದ್ದಾರೆ. ಮರಗೆಲಸ, ಚಾಪೆ ಕೆಲಸ, ಒಂದಿಷ್ಟು ಕೈಮಗ್ಗದ ಸಂದರ್ಭದಲ್ಲಿ ಚಾಪೆ ಮಾಡೋದು, ಮುಟ್ಟಿ ಮಾಡೋದು, ಇದನ್ನೆಲ್ಲ ಮಾಡ್ತಾ ಇದ್ರಲ್ಲ ಅದರ ಕೆಲಸಗಳು. ಇನ್ನು ರೈತ ಗಾಣಕ್ಕೆ ಕೊಬ್ಬರಿಯನ್ನು ಹಾಕಿ ಎಣ್ಣೆಯನ್ನು ತೆಗಿತಾ ಇರ್ತಕ್ಕಂಥ ಒಂದು ದೃಶ್ಯ ನೋಡ್ತಾ ಇದ್ದಾರೆ, ಅದ್ಭುತವಾಗಿ ಕಾಣ್ತಾ ಇದೆ. ಇನ್ನು ನೋಡಿ ಇಲ್ಲಿ ಯಾವ ರೀತಿ ಕಾಣ್ತಾ ಇದು ಹಳ್ಳಿಯ ಚಿತ್ರಣ. ಈಗ ಮೊದಲೆಲ್ಲ ಈಗೆಲ್ಲ ಹೊಸ ಹೊಸದಾಗಿರ್ತಕ್ಕಂಥ ಮಿಷಿನ್ಗಳು ಬಂದಿದ್ದಾವೆ. ಮೊದಲೆಲ್ಲ ಈ ರೀತಿ ಇರ್ತಕ್ಕಂಥ ಎಣ್ಣೆಗಳನ್ನು ಗಾಣದಲ್ಲಿ ಹಾಕಿ ತೆಗಿತಾ ಇದ್ರು, ಅದರ ಚಿತ್ರಣ ಕೊಟ್ಟಿದ್ದಾರೆ ಇಲ್ಲಿ. ಹಿಂದಿನ ಕಾಲದ ಗುರುಕುಲ ಪದ್ಧತಿಯನ್ನು ತೋರಿಸ್ತಾ ಇದ್ದಾರೆ ನೋಡಿ ಇಲ್ಲಿ ಯಾವ ರೀತಿ ಇರ್ತಕ್ಕಂಥ ಗುರುಕುಲ ಪದ್ಧತಿ ಇತ್ತು ಅಂತಕ್ಕಂಥ ಒಂದಿಷ್ಟು ವಿಚಾರಗಳು, ಇವರ ಪರಿಕಲ್ಪನೆಯನ್ನು. ಈಗೆಲ್ಲ ಐಫೈ ಶಾಲೆಗಳು, ಇಂಗ್ಲಿಷ್ ಮೀಡಿಯಂ ಶಾಲೆಗಳು, ಹಿಂದಿನ ಕಾಲದ ಗುರುಕುಲ ಪದ್ಧತಿ ಈ ರೀತಿ ಅಭ್ಯಾಸ ಮಾಡ್ತಾ ಹಳೆಗರಿಗಳಲ್ಲಿ ಅಭ್ಯಾಸ ಮಾಡ್ತಾ ಇದ್ರು. ಕಬ್ಬಿಣ ಕೆಲಸ, ಕೊಡ್ಲು, ಕೊಡ್ಲಿ ಮತ್ತೆ ಇವನ್ನೆಲ್ಲವನ್ನ ತಯಾರು ಮಾಡ್ತಾ ಇರ್ತಕ್ಕಂಥ ಒಂದಿಷ್ಟು ಚಮ್ಮಾರಿಕೆ ಅಂತ ಏನ್ ಕರಿತೀವಿ ಆ ಕೆಲಸಗಳು ನೋಡ್ತಾ ಇದ್ದಾರೆ ಯಾವ ರೀತಿ ಇದೆ ಅಂತಕ್ಕಂಥದ್ದು. ಸೊ ಅದನ್ನು ಸಹ ಇಲ್ಲಿ ಪರಿಕಲ್ಪನೆಯನ್ನು ತಗೊಂಡ್ಬಂದಿದ್ದಾರೆ, ಅದರ ಪ್ರತಿರೂಪವನ್ನು ಮಾಡಿದ್ದಾರೆ. ನೋಡಿ ಇಲ್ಲಿ ಹಿಂದಿನ ಕಾಲದಲ್ಲೆಲ್ಲ ಕಾಳುಗಳನ್ನ ಅಂಗಡಿಗಳನ್ನ ಮಾಡ್ತಾ ಇದ್ರಲ್ಲ ಅದು ನೋಡಿ ಇಲ್ಲಿ ಅಜ್ಜಿ ಎಲ್ಲ ಮಾರ್ತಾ ಇದೆ. ಒಂದಿಷ್ಟು ಕೊಬ್ಬರಿ ಮತ್ತೊಂದು ಮತ್ತೊಂದು ಅರಿಶಿನ, ಕುಂಕುಮ, ಬಳೆ ಎಲ್ಲವನ್ನ ಮಾರ್ತಾ ಇರ್ತಕ್ಕಂಥ ಚಿತ್ರಣವನ್ನು ಕೊಟ್ಟಿದ್ದಾರೆ. ಹಳ್ಳಿಕಟ್ಟೆ ಮೇಲೆ ಕೂತ್ಕೊಂಡು ಹರಟೆ ಹೊಡೆಯತಕ್ಕಂಥದ್ದು ನೋಡ್ತಾ ಇದ್ದಾರೆ. ಚಿಕ್ಕ ಚೌಕಾಬಾರ ಆಡ್ತಾ ಇದ್ದಾರೆ. ಇಲ್ಲಿ ಹಳ್ಳಿಕಟ್ಟೆಗಳು ಕೂತು ಮಾತಾಡ್ತಾ ಇದ್ದಾರೆ, ಟೈಮ್ ಪಾಸ್ ಮಾಡ್ತಾ ಇರ್ತಕ್ಕಂಥ ಒಂದು ಹಳ್ಳಿಯ ಚಿತ್ರಣ ನೋಡಿ. ಇಲ್ಲಿ ಮಕ್ಕಳನ್ನ ಆಡಿಸ್ತಾ ಇರ್ತಕ್ಕಂಥದ್ದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸೊ ಇವೆಲ್ಲವೂ ಸಹ ಹಳ್ಳಿಯ ವಾತಾವರಣವನ್ನು ಕಲ್ಪಿಸುವಂತವು, ಕಲ್ಪನೆ ಮಾಡ್ಕೊಳ್ತಕ್ಕಂಥವು. ಭಾರತಾಂಬೆ, ಕರ್ನಾಟಕ ಮತ್ತು ಭಾರತ ಎರಡು ಕಲ್ಪನೆಯನ್ನು ಇಲ್ದಲೆ ನಾವು ಇದನ್ನ ಕಲ್ಪನೆ ಮಾಡ್ಕೊಳಕ್ ಸಾಧ್ಯನೇ ಇಲ್ಲ. ಸೊ ಅಶೋಕ ಚಕ್ರವರ್ತಿಯ ಒಂದಿಷ್ಟು ಪ್ರತಿರೂಪವನ್ನು ಮಾಡಿದ್ದಾರೆ. ಪ್ರಾಚೀನ ಭಾರತದ ಖ್ಯಾತ ಗಣಿತ ತಜ್ಞ ಆರ್ಯಭಟನ ಒಂದಿಷ್ಟು ಸ್ಟ್ಯಾಚುವನ್ನು ಸಹ ಮಾಡಿದ್ದಾರೆ ನೋಡಿ. ಭಾರತದ ಅಥವಾ ಕರ್ನಾಟಕದ ಪತ್ರಿಕೆಗಳಿದ್ದಾವೆ. ಮಂಗಳೂರು ಸಮಾಚಾರ ಪತ್ರಿಕೆಯ ಸಂಸ್ಥಾಪಕ ಮಿಶ್ರಾ ಮೊಗ್ಲಿಂಗ್ ಅವರು, ಸೊ ಅವರ ಪತ್ರಿಕೆ ಏನಿತ್ತು ಆ ಪತ್ರಿಕೆಯನ್ನು ಸಹ ಇಲ್ಲಿ ಉದಾಹರಣೆಗೆ ಕೊಟ್ಟಿರ್ತಕ್ಕಂಥದ್ದು ನೋಡಿ. ಹಿಂದಿನ ಕಾಲದಲ್ಲಿ ಕಣಿಯನ್ನ ಹೇಳ್ತಾ ಇದ್ದಂಥ ಕೊರವಂಜಿ ಅಥವಾ ಕಣಿಯಮ್ಮ ಅಂತ ಕರೀತಾರೆ. ಒಂದು ಬುಟ್ಟಿಯನ್ನ ಒಂದು ಕೋಲನ್ನು ಹಿಡ್ಕೊಂಡು ಕಣಿಯನ್ನ ಹೇಳ್ತಾ ಇರ್ತಕ್ಕಂಥದ್ದು ಇತ್ತಲ್ಲ, ಅದು ಸಹ ಒಂದು ಪ್ರತಿರೂಪವನ್ನ ಇಲ್ಲಿ ಮಾಡಿರ್ತಕ್ಕಂಥದ್ದು. ಎಳವಕಟ್ಟೆ ಗಿರಿಯಮ್ಮನವರು ಸಹ ಅವರ ಪ್ರತಿರೂಪವನ್ನ ಇಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದೀವಿ.
ಸೊ ಇದು ಕರಡಿ ಮಜಲು ಅಂತಕ್ಕಂಥ ಒಂದು ಜಾನಪದ ಕಲೆ. ಇದೊಂದು ಉತ್ತರ ಕರ್ನಾಟಕದ ಸಂದರ್ಭದಲ್ಲಿ ಶುಭ ವಿವಾಹ, ನಾಮಕರಣ ಮತ್ತಿತರ ಸಂದರ್ಭದಲ್ಲಿ ಈ ಕಂಡುಬರುವಂಥ ಒಂದು ಗ್ರಾಮೀಣ ಸೊಗಡಿನ ಹಬ್ಬದ ಒಂದು ಚಿತ್ರಣ ಇದು. ಅದರ ಒಂದು ಪ್ರತಿರೂಪವನ್ನು ಸಹ ಮಾಡಿದ್ದಾರೆ ನೋಡಿ ಇಲ್ಲಿ. ಶಿಲ್ಪಗಾರರ ಅವರ ಮನೆಯ ಮತ್ತೆ ಚಾವಡಿಗಳ ಕೆಲಸಗಳನ್ನು ಕೆತ್ತುತ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೀರಾ. ಕಲ್ಲು ಒಡೆಯುವಂತಹ ಚಿತ್ರಣ, ಅದು ಸಹ ಪ್ರತಿರೂಪ ಇದೆ ಇಲ್ಲಿ. ಅಡಿಗೆ ಮನೆ, ಉತ್ತರ ಕರ್ನಾಟಕದ ಕುಟುಂಬದ ಯಜಮಾನಿಗೆ ಊಟ ಬಡಿಸುತ್ತಾ ಇರ್ತಕ್ಕಂಥ ಮನೆಯ ಒಡತಿಯ ಒಂದು ದೃಶ್ಯ. ಅವರು ಚಪಾತಿ ಮತ್ತು ಇದು ರೊಟ್ಟಿಯನ್ನು ಮಾಡ್ತಾ ಇದ್ದಂಥ ಜೋಳದ ರೊಟ್ಟಿ ಇನ್ನೊಂದು ಕಡೆಗೆ ಕುಟ್ಟುತ್ತಾ ಭತ್ತವನ್ನು ಕುಟ್ಟುತ್ತಾ ಇರ್ತಕ್ಕಂಥ ದೃಶ್ಯ ಎಲ್ಲವೂ ಸಹ ಇಲ್ಲಿ ಕಣ್ಮನ ಸೆಳೆಯುತ್ತಾ ಇದೆ. ಸಂಗೀತ ಶಾಲೆ, ಹಿಂದಿನ ಕಾಲದ್ದು ಭರತನಾಟ್ಯ, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಇವನ್ನೆಲ್ಲವನ್ನ ಮಾಡ್ತಾ ಇದ್ದಂಥದ್ದು. ಮಿಠಾಯಿ ಅಂಗಡಿ, ಮಿಠಾಯಿ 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 ನೋಡಿ ಇಲ್ಲಿ ಮಿಠಾಯಿ ಅಂಗಡಿ ಹಿಂದಿನ ಕಾಲದಲ್ಲಿ ಬಹಳ ಫೇಮಸ್ ಆಗಿದ್ದಂಥ ಮಿಠಾಯಿ ಅಂಗಡಿ ಇವು. ಹಿಂದಿನ ಕಾಲದ ಆಯುರ್ವೇದ ಪದ್ಧತಿ, ರೋಗಿಗಳಿಗೆ ತಮ್ಮ ಮನೆಯಲ್ಲೇ ಚಿಕಿತ್ಸೆ ಮಾಡ್ತಾ ಇದ್ದಂಥ ಪ್ರಕರಣಗಳ ಸಂದರ್ಭಗಳಿವು ನೋಡಿ ಇಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು. ಆಗಿನ ಪಂಡಿತರು, ಪಾಮರರು ಏನಿದಾರಲ್ಲ ವೈದ್ಯರು, ಅವರೇ ಆಯುರ್ವೇದವನ್ನು ಮಾಡ್ತಾ ಇದ್ದಂಥ ಒಂದು ಪದ್ಧತಿಗಳು. ಸುಣ್ಣಗಾರರ ಒಂದು ಪ್ರತಿನಿತ್ಯದ ದಿನನಿತ್ಯದ ಒಂದಿಷ್ಟು ಕೆಲಸ ಕಾರ್ಯಗಳ ದೃಶ್ಯವನ್ನು ಸಹ ಇಲ್ಲಿ ತಗೊಂಬಂದಿದ್ದಾರೆ ನೋಡಿ. ಬಳೆಗಾರ ಅಮ್ಮ ಸಹ ತಮ್ಮ ಬಳೆಗಾರ ಮನೆ ಮನೆಗಳ ತಲೆ ಬಳೆಗಾರನ್ನು ತೋರಿಸ್ತಾ ಇದ್ದಂಥ ದೃಶ್ಯಗಳು ಕಾಣ್ತಾ ಇದ್ದಾವೆ. ಅಪರೂಪದ ದೃಶ್ಯಗಳು. ಹಿಂದಿನ ಕಾಲದ ಗೌಡ್ರ ಮನೆಯ ಪದ್ಧತಿಯ ದೃಶ್ಯಗಳು ಸಹ ಇಲ್ಲಿ ಇದಾವೆ ನೋಡಿ. ಅವರು ಪಡಸಾಲೆಯಲ್ಲಿ ಕೂತು ಹೇಗೆ ಅವರು ತೀರ್ಮಾನಗಳನ್ನು ಕೊಡ್ತಾ ಇದ್ರು, ಏನು ಮಾತುಕತೆಗಳಾಗ್ತಾ ಇದ್ವು ಅಂತಕ್ಕಂಥದ್ದೆಲ್ಲದೂ ಸಹ ಇಲ್ಲಿ ಲೆಕ್ಕಾಧಿಕಾರಿಗಳ ಪಕ್ಕದಲ್ಲಿ ಕೂತಿದ್ದಾನೆ, ಆ ದೃಶ್ಯ ಇದೆ ನೋಡಿ. ಹಿಂದಿನ ಕಾಲದ ಪಾತ್ರೆ ಪಗಡಿಗಳು ಎಲ್ಲವೂ ಹೆಂಗೆ ಯೋಚನೆ ಇದನ್ನ ಯೂಸ್ ಮಾಡ್ತಿದ್ರಲ್ಲ ಅವನ್ನೆಲ್ಲವನ್ನ ತಗೊಂಬಂದ್ರೆ ನೋಡಿ. ಇವೆಲ್ಲ ಹಿತ್ತಾಳೆವು ನೋಡಿ. ಇಂಥವನ್ನೇ ಈ ಒಂದು ಲೋಹವನ್ನ ಬಳಸಿಕೊಂಡು ನಮ್ಮ ಈ ಒಂದು ಚಾಮುಂಡೇಶ್ವರಿ ವಿಗ್ರಹವನ್ನ ಕೆತ್ತಿರ್ತಕ್ಕಂಥ ಹಳೆಯ ಕಾಲದಲ್ಲಿ ಬಳಸ್ತಾನೆ ಹಿತ್ತಾಳೆ, ತಾಮ್ರ, ಕಂಚು ಇವನ್ನೆಲ್ಲವೂ. ಅಕ್ಕಸಾಲಿಗನ ಕೆಲಸ ಹಿಂದಿನ ಕಾಲದಲ್ಲಿ ಮಾಡ್ತಾ ಇದ್ದಂಥದ್ದು ನೋಡಿ. ಆ ತಾಯಿ ಮಗುವನ್ನು ಕರ್ಕೊಂಡ್ ಬಂದಿದ್ದಾರೆ, ತನ್ನ ಮಗುವಿಗೆ ಕಿವಿಯನ್ನು ಚುಚ್ಚಿಸೋದಕ್ಕೆ ಬಂದಿರತಕ್ಕಂಥ ಒಂದು ದೃಶ್ಯ. ಸೊ ಅವರು ರೆಡಿ ಮಾಡ್ಕೊತಾ ಇದ್ದಾರೆ. ಅದು ಅಕ್ಕಸಾಲಿಗನ ಒಂದಿಷ್ಟು ಕೆಲಸ ಕಾರ್ಯಗಳ ಬಗ್ಗೆ ಒಂದು ಪ್ರತಿರೂಪ. ಕ್ಷೌರ ಮಾಡೋದು ನೋಡಿ ಹಿಂದಿನ ಕಾಲದಲ್ಲಿ. ಹಿಂದಿನ ಕಾಲದಲ್ಲಿ ಕಟಿಂಗ್ ಮಾಡ್ತಾ ಇದ್ದಂಥ, ಶೇವಿಂಗ್ ಮಾಡ್ತಾ ಇದ್ದಂಥ ಪದ್ಧತಿಗಳು. ಸೊ ಕಟಿಂಗ್ ಮಾಡ್ತಾ ಇದ್ದಂಥವ್ರು ಕನ್ನಡಿಯನ್ನು ಇಟ್ಕೊಂಡು ಕೂತ್ಕೋಬೇಕಾದಂಥ ಒಂದು ಸಂದರ್ಭ ಇತ್ತು ಹಿಂದಿನ ಕಾಲದ ಒಂದಿಷ್ಟು. ಈಗಿನ ಎಲ್ಲ ಹೈಟೆಕ್ ಸಲೂನ್ಗಳೆಲ್ಲ ಬಂದ್ಬಿಟ್ಟಿದ್ದಾವೆ. ಸೊ ಯಾವುದೇ ಇಂಥವು ಯಾವ ಸಹ ಕಣ್ಮನ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಈಗೆಲ್ಲ ಇವೆಲ್ಲ ಚಿತ್ರಗಳಲ್ಲಿ ಮಾತ್ರ ನೋಡಬೇಕಾದಂಥ ಸಂದರ್ಭ ಇದೆ. ಹಿಂದಿನ ಕಾಲದ ಕುರುಬರ ಮನೆಗಳು ಹೆಂಗಿದ್ವು ಅಂತಕ್ಕಂಥದ್ದು, ಕಂಪಲ್ಸರಿ ಅವ್ರ ಮನೆಗಳಿಗೆ ಕುರಿಗಳು ಇರ್ತಕ್ಕಂಥದ್ದು. ಜೊತೆಗೆ ಅವರು ತಮ್ಮ ಕುರಿ ತುಪ್ಪಣಗಳಿಂದ ಕುರಿ ಕಂಬಳಿಯನ್ನು ತಯಾರು ಮಾಡ್ತಾ ಇದ್ದಂಥ ಚಿತ್ರಣಗಳೆಲ್ಲವೂ ಸಹ ಇಲ್ಲಿ ಪ್ರತಿರೂಪವಾಗಿ ಮಾಡಿದ್ದಾರೆ. ಒಡೆಯರ ಸಂಸ್ಥಾನದ ಪ್ರತಿರೂಪಗಳು ಕಾಣ್ತಾ ಇದ್ದಾವೆ ಇಲ್ಲಿ. ಚಾಮರಾಜ ಒಡೆಯರು, ಅವರಿಗೆ ಸಂಬಂಧಪಟ್ಟಂತ ರಾಜ ಒಡೆಯರು, ಇವರ ಪ್ರತಿರೂಪಗಳನ್ನು ಸಹ ಇಲ್ಲಿ ಮಾಡಿರ್ತಕ್ಕಂಥದ್ದು ನೋಡ್ತಾ ಇದ್ದಾರೆ. ರಾಜ ಮಹಾರಾಜರು ಅಂದ್ರೆ ಮೈಸೂರು ಪ್ರಾಂತ್ಯದ ಒಂದಿಷ್ಟು ರಾಜ ಮಹಾರಾಜರು ಈ ಭಾಗಕ್ಕೆ ತುಂಬಾ ಹತ್ತಿರವಾದಂತಹ ಒಂದು ನಂಟಿದೆ ಇವರಿಗೆ. ಸೊ ಆ ಪ್ರತಿರೂಪಗಳನ್ನು ಸಹ ಇಲ್ಲಿ ಇಟ್ಟಿರ್ತಕ್ಕಂಥದ್ದು ನೋಡಿ. ಈ ರೀತಿ ಇರತಕ್ಕಂಥ ರಾಜ ಮಹಾರಾಜರ ಒಂದಿಷ್ಟು ಚಿತ್ರಣಗಳೆಲ್ಲ ಇಲ್ಲಿ ಕೊಡ್ತಾ ಇದ್ದಾರೆ. ಇವರು ತಿಮ್ಮರಾಜ ಒಡೆಯರು, ಅವರು ಬೆಟ್ಟದ ದೇವರಾಜ ಒಡೆಯರು. ನೋಡಿ ಇವರು ಯಾರು ಇವರು?
ಹಿರಿಯ ಬೆಟ್ಟದ ರಾಜ ಒಡೆಯರು, ಈ ರೀತಿ ಇರ್ತಕ್ಕಂಥ ಎಲ್ಲ ರಾಜ ಮಹಾರಾಜರ ಎಲ್ಲ ಚಿತ್ರಣಗಳನ್ನು ಸಹ ಇಲ್ಲಿ ಕೊಟ್ಟಿದ್ದಾರೆ. ಮತ್ತೆ ಚಾಮರಾಜ ಒಡೆಯರಾಗಿರ್ಬೋದು, ರಾಜ ಒಡೆಯರಾಗಿರ್ಬೋದು, ಜೊತೆಗೆ ಶ್ರೀ ಜಯಚಾಮರಾಜೇಂದ್ರ ಒಡೆಯರು, ಈ ರೀತಿ ಇರ್ತಕ್ಕಂಥ ವಿಗ್ರಹಗಳನ್ನೆಲ್ಲವನ್ನ ಇಲ್ಲಿ ಕರೆದಿರ್ತಕ್ಕಂಥದ್ದು ನೋಡ್ತಾ ಇದೀವಿ ನಾವಿಲ್ಲಿ. ಜ್ಯೋತಿರ್ಲಿಂಗ ದರ್ಶನ ಮಾಡಿಸ್ತಾ ಇದ್ದಾರೆ. ಸೋಮನಾಥನ ಗುಜರಾತ್ನಲ್ಲಿರ್ತಕ್ಕಂತಹ ಒಂದು ಜ್ಯೋತಿರ್ಲಿಂಗದ ದರ್ಶನ ಇಲ್ಲಿ ಆಗ್ತಾ ಇರ್ತಕ್ಕಂಥದ್ದು. ಸುಮಾರು ಭಾರತದಲ್ಲಿ 12 ಜ್ಯೋತಿರ್ಲಿಂಗಗಳು ಇರ್ತಕ್ಕಂಥದ್ದು ನೋಡ, ಅವನ್ನೆಲ್ಲವನ್ನ ಕೊಡ್ತಾ ಇದ್ದಾರೆ. ನಾಸಿಕ್ನಲ್ಲಿರ್ತಕ್ಕಂತಹ ಒಂದಿಷ್ಟು ಜ್ಯೋತಿರ್ಲಿಂಗ ಇದು ಎರಡನೇದು. ಕೇದಾರನಾಥನಲ್ಲಿ ಇರ್ತಕ್ಕಂಥ ಜ್ಯೋತಿರ್ಲಿಂಗ ಉತ್ತರಾಖಂಡ್ನಲ್ಲಿದೆ, ಸೊ ಅದರದ ಒಂದು ಪ್ರತಿರೂಪ. ಭೀಮಶಂಕರದಲ್ಲಿ ಜ್ಯೋತಿರ್ಲಿಂಗ ಇದೆ, ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಒಂದು ಜ್ಯೋತಿರ್ಲಿಂಗ. ನೋಡಿ, ಎಲ್ಲ ಒಂದೇ ಕಡೆಗೆ ಪ್ರತಿರೂಪಗಳು ನಮಗೆ ಸಿಗ್ತಾ ಇದಾವೆ. ನಾವು 12 ಕಡೆ ಹೋಗಿ ನೋಡೋಕ್ಕಾಗಲ್ಲ ಅಂದ್ರೆ ಇಲ್ಲಿ ಬಂದು ಇವನ್ನೆಲ್ಲವನ್ನ ದರ್ಶನ ಮಾಡಬಹುದು. ಆಂಧ್ರ ಪ್ರದೇಶದಲ್ಲಿದೆ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ ಅಂತಕ್ಕಂಥದ್ದು ನೋಡಿ ಇದಿದೆ. ಮತ್ತೊಂದು ಕಾಶಿ ವಿಶ್ವನಾಥ ಉತ್ತರ ಪ್ರದೇಶದಲ್ಲಿರ್ತಕ್ಕಂತಹ ಜ್ಯೋತಿರ್ಲಿಂಗ ಇದು. ನೋಡಿ, 12 ಜ್ಯೋತಿರ್ಲಿಂಗಗಳ ಪ್ರದರ್ಶನ ಒಂದಷ್ಟು ತೋರಿಸ್ತಾ ಇದ್ದಾರೆ. ಓಂಕಾರೇಶ್ವರ ಜ್ಯೋತಿರ್ಲಿಂಗ ಮಧ್ಯಪ್ರದೇಶ್, ನೋಡಿ ಇಲ್ಲಿ ಓಂಕಾರೇಶ್ವರ. ರಾಮೇಶ್ವರ ಜ್ಯೋತಿರ್ಲಿಂಗ ತಮಿಳ್ನಾಡಲ್ಲಿರ್ತಕ್ಕಂಥ ಜ್ಯೋತಿರ್ಲಿಂಗ ಇದು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ. ಗುಜರಾತ್ನ ನಾಗೇಶ್ವರ ಜ್ಯೋತಿರ್ಲಿಂಗ, ಗುಜರಾತ್ನಲ್ಲಿರ್ತಕ್ಕಂಥ ನಾಗೇಶ್ವರ ಜ್ಯೋತಿರ್ಲಿಂಗ ಇದು. ಆ ದೇವಸ್ಥಾನದ ಚಿತ್ರಣವನ್ನು ಸಹ ಕೊಟ್ಟಿದ್ದಾರೆ. ಮಧ್ಯಪ್ರದೇಶದಲ್ಲಿ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ ನೋಡಿ ಇಲ್ಲಿ ಮಧ್ಯಪ್ರದೇಶದಲ್ಲಿರ್ತಕ್ಕಂಥ ಜ್ಯೋತಿರ್ಲಿಂಗ, ಅದರ ಟೆಂಪಲ್ ಅದು. ಕೃಷ್ಣೇಶ್ವರ ಜ್ಯೋತಿರ್ಲಿಂಗ ಔರಂಗಾಬಾದ್ನಲ್ಲಿರ್ತಕ್ಕಂಥ ಟೆಂಪಲ್, ಅದರ ಜ್ಯೋತಿರ್ಲಿಂಗ ಈ ರೀತಿಯಾಗಿದೆ ನೋಡಿ. ಜಾರ್ಖಂಡ್ ವೈದ್ಯನಾಥ ಜ್ಯೋತಿರ್ಲಿಂಗ ಜಾರ್ಖಂಡ್ನಲ್ಲಿರ್ತಕ್ಕಂಥದ್ದು ಈ ರೀತಿಯಾಗಿದೆ ಟೆಂಪಲ್ ಇದೆ, ಜ್ಯೋತಿರ್ಲಿಂಗ ಈ ರೀತಿ ಇದೆ. ಕಾವೇರಿ ನದಿಯ ಉಗಮ, ಅದು ಹರಿಯುವಂತಹ ಒಂದು ಚಿತ್ರಣವನ್ನು ಕೊಟ್ಟಿದ್ದಾರೆ. ಸಪ್ತ ಋಷಿಗಳ ಒಂದು ಚಿತ್ರಗಳನ್ನು ಸಹ ಇಲ್ಲಿ ಪ್ರತಿರೂಪವನ್ನು ಮಾಡಿರ್ತಕ್ಕಂಥದ್ದು ನೋಡೋಣ ಬನ್ನಿ. ಸಪ್ತ ಋಷಿಗಳು ಯಾರು ಏನೇನು ಮಾಡ್ತಾ ಇದ್ದಾರೆ, ಏನೇನು ಮಾಡ್ತಾ ಇಲ್ಲ, ಎಲ್ಲ ಧ್ಯಾನ ಮಾಡ್ತಾ ಇದ್ದಾರೆ ನೋಡಿ. ಅತ್ರಿ ಮಹರ್ಷಿಗಳು, ವಶಿಷ್ಠ ಮಹರ್ಷಿಗಳು, ಕಶ್ಯಪ ಮಹರ್ಷಿಗಳ ಚಿತ್ರಣ, ಅದರ ಜೊತೆಗೆ ಸಪ್ತ ಮಾತೃಕೆಯನ್ನು ಸಹ ಇಲ್ಲಿ ಅದರ ಗೋಡೆಗಳಲ್ಲಿ ಕರೆದಿರ್ತಕ್ಕಂಥದ್ದು ನೋಡ್ತಾ ಇದೀವಿ. ವಿಶ್ವಾಮಿತ್ರ, ಭಾರದ್ವಾಜ ಋಷಿಗಳಾಗಿರ್ಬೋದು, ಗೌತಮ ಮಹರ್ಷಿಗಳಾಗಿರ್ಬೋದು, ಇವರೆಲ್ಲ ಸಪ್ತ ಋಷಿಗಳು ಅಂತ ಕರಿತೀವಿ. ಆ ಸಪ್ತ ಋಷಿಗಳ ಒಂದಿಷ್ಟು ಚಿತ್ರಗಳನ್ನ ಇಲ್ಲೆಲ್ಲ ಕರೆದಿರ್ತಕ್ಕಂಥದ್ದು ನಾವು ನೋಡ್ತಾ ಇರ್ತಕ್ಕಂಥದ್ದು ನೋಡಿದ್ವಿ. ನೋಡಿ ಚಾಮುಂಡಿ ದೇವಿ ಸಿಂಹ ವಾಹನದ ಮೇಲೆ ಪ್ರತಿಷ್ಠಾಪನೆ ಇರ್ತಕ್ಕಂಥ ಚಾಮುಂಡಿ ದೇವಿ ನಾವು ನೋಡಿದ್ವಿ. ಮೈಸೂರು ಭಾಗದಲ್ಲಿ ಚಾಮುಂಡಿ ಪ್ರಸಿದ್ಧವಾಗಿರ್ತಕ್ಕಂಥ ದೇವರು. ಇದರ ಪ್ರತಿರೂಪಣೆ ಮತ್ತೊಂದು ಇಲ್ಲಿ ಪಂಚಲೋಹದಲ್ಲಿ ಕೆತ್ತಿರ್ತಕ್ಕಂಥದ್ದು. ತ್ರಿವಿಧ ದಾಸೋಹಿ ಡಾಕ್ಟರ್ ಶಿವಕುಮಾರ ಸ್ವಾಮಿ ಅವರು ಅನ್ನದಾನ ಅಕ್ಷರ ದಾಸೋಹ ಮಾಡಿದಂಥ ಶಿವಕುಮಾರ ಸ್ವಾಮಿಯವರ ಸ್ಟ್ಯಾಚುಗಳು ಸಹ ಇಲ್ಲಿ ಈಗ ಪ್ರತಿರೂಪಗಳು ಸಹ ನಿರ್ಮಾಣ ಆಗ್ತಾ ಇದ್ದಾವೆ. ಸಿದ್ದೇಶ್ವರ ಸ್ವಾಮಿಯವರು, ಇವರು ಪಂಚಾಕ್ಷರಿ ಗವಾಯಿಗಳ ಚಿತ್ರ, ಇವೆಲ್ಲ ಒಂದು ಕಣ್ಮನ ಸೆಳೀತಾ ಇರ್ತಕ್ಕಂಥದ್ದು. ಟಿಕೆಟ್ ಹುಷಾರಾಗಿ ಇಟ್ಕೊಳ್ಳಿ, ಮತ್ತೆ ವಾಪಸ್ ಕೇಳ್ತಾರೆ. ಇದು ಎಕ್ಸಿಟ್, ವಾಪಸ್ ಆಚೆಯಿಂದ. ತುಂಬಾ ಚೆನ್ನಾಗಿದೆ, ಒಳಗಡೆಗೆ ಕೊಡ್ಬೋದು. 50 ರೂಪಾಯಿ ಟಿಕೆಟ್ ಇದು. 50 ರೂಪಾಯಿ ಟಿಕೆಟಿಗೆ ಸಂಬಂಧಪಟ್ಟಂತೆ ಇದ್ರೊಳಗ ಭಾಗದಲ್ಲಿ ತುಂಬಾ ಇದೆ, ತೋರಿಸ್ತೀನಿ, ಸಪ್ರೇಟ್ ವಿಡಿಯೋ ಹಾಕಿ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿರ್ತಕ್ಕಂತಹ ಒಂದಿಷ್ಟು ಒಂದು ಮ್ಯೂಸಿಯಂ ಅನ್ನ ಇದರೊಳಗಡೆ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು.